ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಈ ಬ್ಲಾಗ್ ಯಾವಾಗ ಮಾಡಿದ್ದಪ್ಪ ಅಂತಂದ್ರೆ, ಸೊ ಇದ ಮಂತ್ ಒಳಗೆ ನವೆಂಬರ್ 4ನೇ ತಾರೀಕಿಗೇನು ನಮ್ಮಮ್ಮ ಏನು ಬೆಳಗಾವಿಗೆ ಬಂದಿದ್ದಿಲ್ಲ. ಸೊ ರಿಟರ್ನ್ ನಮ್ಮ ಅಮ್ಮನ ಊರಿಗೆ ಕಳ್ಸಕ್ಕೆ ಅಂತೇಳಿ ಏನು ಹೋಗಿದ್ನಲ್ಲ, ಸೊ ಅವಾಗ ಮಾಡಿರೋಂಥ ಬ್ಲಾಗ್ ನೋಡ್ರಿ. ಈ ಬ್ಲಾಗ್ನ ಹೋಲ್ಡ್ ಇಟ್ಟಿದ್ದೆ. ಸೊ ಇವತ್ತು ಬ್ಲಾಗ್ ಹಾಕಕ್ಕಂತೀನಿ. ಸೊ ಯಾಕೆ ಹೋಗಿದ್ದೆ ಊರಿಗೆ, ಏನು ಎತ್ತ ಅಂತೇಳಿ ಈ ಬ್ಲಾಗ್ನಾಗ ಹೇಳ್ತೀನಂತ. ಸೊ ಬ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ ಅಂತಂದು ಕೇಳ್ಕೊತೀನಿ. ಸೊ ನವೆಂಬರ್ 4ನೇ ತಾರೀಕಿಗೆ ಹೋಗಿ 5ನೇ ತಾರೀಕಿಗೆ ಬಂದ್ಬಿಟ್ಟೆ ನಾನು. ಸೊ ಯಾಕೆ ಹೋಗಿದ್ದಪ್ಪ ಅಂತಂದ್ರೆ, ನಮ್ಮ ಸುಚಿತ್ರ ಅದಾಳಲ್ಲ, ನಮ್ಮ ಎರಡನೇ ಮಾಮನ ಮಗಳು. ಸೊ ಆಕಿಂದ ಎಂಗೇಜ್ಮೆಂಟ್ ಆಗಿತ್ತು. ಸೊ ಇದ್ರದ್ದು ಹಿಂದಿನ ಬ್ಲಾಗ್ ನೋಡಿದ್ರಿ ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರ್ತೈತಿ. ಎಂಗೇಜ್ಮೆಂಟ್ ಆಗಿ 5 ತಿಂಗಳಿಗೆ ಗೌರಿ ಹುಣ್ಣಿಮೆ. ಸೊ ನಮ್ಮ ಉತ್ತರ ಕರ್ನಾಟಕದ ಕಡೆ ಹಿಂಗೆ ಎಂಗೇಜ್ಮೆಂಟ್ ಆಗಿತ್ತು ಅಂತಂದ್ರೆ ಹೆಣ್ಮಗಳ ಮನೆಗೆ ಬಂದು ಆರತಿ, ಸಕ್ಕರೆ ಆರತಿ ತೊಗೊಂಬರ್ತಾರ. ಸೊ ಇವತ್ತು ಸಕ್ಕರೆ ಆರತಿ ತೊಗೊಂಬರೋರು ಅದಾರ ನೋಡ್ರಿ, ನಮ್ಮ ಸುಚಿತ್ರನ್ ಗಂಡನ ಮನೆಯವರು. ಸೊ I mean ಬೀಗರಾಗೋರು. ಸೊ ಆರತಿ ತೊಗೊಂಬರಕತ್ತಾರ. ಅದ್ರ ಸಲುವಾಗಿ ಸಡನ್ ಆಗಿ ನಮ್ಮ ಅಮ್ಮ ನಾನು ಊರಿಗೆ ಬರ್ಬೇಕಾಯ್ತು. ಸೊ ಈಗ ಒಂದಷ್ಟು ಅಡುಗೆ ಎಲ್ಲ ಮಾಡೋದೈತಿ. ಅಡುಗೆ ಸಂತಿ ಎಲ್ಲ ಮಾಡ್ಕೊಂಬರಕ ಅಂತೇಳಿ ನಮ್ಮ ಎರಡನೇ ಮಾಮ ಅಜ್ಜ ಎಲ್ಲ ಗುಳಗುಡ್ಡಕ್ಕೆ ಹೋಗ್ಯಾರ. ಸೊ ಅದ್ರ ಸಲುವಾಗಿ ಈಗ ಸಂತಿ ಸಂಬಂಧ ವೇಟಿಂಗ್ ನೋಡ್ರಿ. ಬಂದ ಕೂಡಲೇ ಅಡ್ಗಿನ ಸ್ಟಾರ್ಟ್ ಮಾಡ್ತೀವಂತ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡ್ಬಿಡ್ರಿ. ಮಸ್ತ್ ಮಸ್ತ್ ಕಾಮಿಡಿ ವ್ಲಾಗ್ ಎಲ್ಲ ಅದಾವು. ಸೊ ಮನ್ಯಾಗ ಮದ್ವೆ ಐತಂತಂದ್ರೆ ಗೊತ್ತಲ್ಲ, ಸೊ ಏನೆಲ್ಲ ಕಾಮಿಡಿ ಎಲ್ಲ, ಒಬ್ರೊಬ್ರು ಕಾಲು ಎಳೆಯೋದು, ಮಜಾ ಮಸ್ತಿ ಯಾವ ಥರ ಇರುತ್ತೆ ಅಂತಂದು. ವ್ಲಾಗ್ ಎಲ್ಲೂ ಸ್ಕಿಪ್ ಮಾಡ್ಬಿಡಿ, ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಎಂಜಾಯ್ ಮಾಡ್ರಿ. ತಿಳಿತಾ ಅಷ್ಟ್ರಾಗ ಹಚ್ಚುದು ಮತ್ತ ಮದ್ವೆಯಾಗ ಹಚ್ತಿರ್ಲ ಅಷ್ಟ್ರು.
ಅಲ್ಲಿ.
ಅಲ್ಲಿ ಮದ್ವೆಯಾಗ ಅಲ್ಲಿ ಹೆಂಗ್ ಹಚ್ತಿರಿಲ್ಲ, ತವ್ರ ಮನ್ಯಾಗ ಹಂಗ ಹಚ್ಚೋದು ಅಷ್ಟ.
ಹೆಂಗ್ ಮಾಡ್ತೀರ ಮಾಡಿ.
ಹೆಂಗ್ ಮಾಡ್ತೀರ?
ಎಷ್ಟಕ್ಕೊಂದು ಅರಿಶಿನ ಎಷ್ಟು ಒಂದು 5 ಕೆಜಿ ಬೇಕು.
ನೆನೆಸಿಡ್ರಿ ಅರ್ಶಿನ ಕೊಂಬ. ಯಾವ ಲೆಕ್ಕ ಹಾಕಿಡಕತ್ತ, 5 ಕೆಜಿ ಅರ್ಶಿನ ಬೇಕು. ಯಾಕಂದ್ರ ಅಲ್ಲೆಲ್ಲ ಮೊಬೈಲ್ ಟವರ್ಸ್ ಜಾಸ್ತಿ ಇಲ್ಲ, ಮೊಬೈಲ್ ಟವರ್ಸ್.
ಏನ್ ಈಗ ಹಳ್ಳ್ಯಾಗು ಕಮ್ಮಿ ಅನ್ನಕತ್ತೇನ್ ಬಿ ನೀನು?
ಒಂದೊಂದ್ ಮನೇಲಿಂದ ನಾಲ್ಕು ಐದು ಐದು ಫೋನ್ ಇದ್ದೇ ಇರ್ತಾವ.
ಎಷ್ಟ್ ಜನ ಅದಾರ ಅಷ್ಟ್ ಜನ.
ಇದು ಇವಾಗ ಮದ್ವೆಗೆ ಎಲ್ರು ಏನಾದ್ರು ಬಂದ್ರೆ ಎಷ್ಟು ಮೊಬೈಲ್ ಆಗತ್ತೆ?
ಒಬ್ಬೊಬ್ಬರ ಹತ್ರ ಒಂದೊಂದು ಮೊಬೈಲ್ ಇದ್ದೇ ಇರ್ತಾವು.
16, 18 ಫೋನ್.
ಎಷ್ಟು ಜನ ಇರ್ತಾರ ಅಷ್ಟು ಜನರ ಕೈಯಾಗ ಮೊಬೈಲ್ ಇರ್ತೈತೆ ಆತ.
ಮತ್ತೇನು?
ಕೌಂಟ್ ಮಾಡೋದೇ ಬೇಡ. ಹೇಳಿ ಹೇಳು, ಹೊಡ್ತಾ ಹೇಳು. ನೋಡ್ರಿ ನಮ್ ಬಸಮ್ಮ.
ಮಲ್ಲಿಗೆ ಹೂವಿನ ಮಂದಾರ ಶ್ರೀಗಂಧದ ಬಾಜುದರ ಕಂಪನಿ ಕಾರ್ಬಾರ್ದಾಗ ಇಂಗ್ಲಿಷಿನ್ ದರ್ಬಾರ್ ನಡೆಸ್ತಾರ ಈಕಿನ್ ಗೌಡ್ರು.
ಈಕಿನ್ ಗೌಡ್ರು.
ಅಲ್ಲಿ ಚೇಂಜ್ ಮಾಡಿದ್ಲು ಅಲ್ಲ?
ಅದ್ ನಿನ್ ಗಂಡನ ಹೆಸರು ಹೇಳ್ಕೋಬೇಕು.
ನಿನ್ ಗಂಡನ ಹೆಸರು ಹೇಳ್ಕೋಬೇಕು. ಮಲ್ಲಿಗೆ ಹೂವಿನ ಮಂದಾರ ಶ್ರೀಗಂಧದ ಬಾಜುದಾರ ಕಂಪನಿ ಕಾರ್ಬಾರ್ದಾಗ ಇಂಗ್ಲಿಷ್ ದರ್ಬಾರ್ ನಡೆಸ್ತಾರ.
ಪ್ರಶಾಂತ್.
ಅವ್ರ ಹೆಸರು ಹಾಕೊಂಡ್ರೆ ನಿಂದು ನಿನ್ ಗಂಡನ ಹೆಸರು ಹಾಕೋ.
ಇದನ್ನ ಕಳ್ಸಿ.
ಕರೆಕ್ಟ್ ಆಗಿದೆ, ನೀನು ಸೂಟ್ ಆಗೋದೇ ಇದೆ ಇದು.
ಯಾರು ಹೇಳ್ತೇಳು?
ಬಸಮ್ಮ.
ಇದನ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡು ಅಂತ ಅಂದೆ ನಾನು.
ಬೇಕಾದ ನೀ ಕಲ್ಕೋ, ಏನಕ್ಕೆ ಶೇರ್ ಮಾಡ್ಲಿ ನಾನು?
ಶೇರ್ ಮಾಡಕ್ಕೆ ಮತ್ತ ಬೇಕಾದಾಗ ಪ್ರಾಕ್ಟೀಸ್ ಮಾಡಿ ಇಟ್ಕೊಂತಾಳ ಆಕಿ.
ಆಗುಲ್ಲ. ಆಗುಲ್ಲ.
ಬೈ ಹಾರ್ಟ್ ಮಾಡಿ ಇಟ್ಕೋತೀನಿ.
ಸೀರೆ.
ಸ್ಟೇಜ್ ಮ್ಯಾಗ ಬಂದಾಗ ಎಲ್ಲರೂ ಕೇಳತ್ತಾರ, ಹೇಳಕ್ ಬೇಕಲ್ಲ ಆಕಿಗೆ.
ಅಲ್ಲಿ ಹೋಗಿ ಬಸ ಬಸಮ್ಮ ಏನ ಅಂದೆಲ್ಲ ಹೇಳುವ ಅನ್ಕೋತ ಕುಂದ್ರಕಂತ.
ಸ್ಟೇಜ್ ಮೇಲೆ ಯಾರು ಕೇಳ್ತಾರೆ? ಸ್ಟೇಜ್ ಮೇಲೆ ಯಾರು ಕೇಳಲ್ಲ.
ಸ್ಟೇಜ್ ಮ್ಯಾಗನ ಕೇಳೋದ ಅಲ್ಲಿಕ್ಕ ಕೇಳ್ತಾರ.
ಬೇವ, ನೀ ಹೇಳ, ನೀ ಹೇಳ. ನಮ್ಮ ಅಪ್ಪನ ಹೆಸರು ಹೇಳ, ನಮ್ಮ ಅಪ್ಪನ ಹೆಸರು ಹೇಳ, ನಮ್ಮ ಅಪ್ಪನ.
ನನ್ಗೆ ಅನ್ನಕ ಬರ್ಲ.
ಈಕಿನ್ನೂ ಒಂದ್ ಹೇಳ್ತಾಳಲ್ಲ, ಅದೊಂದ್ ಪ್ರಾಕ್ಟೀಸ್ ಮಾಡಿ ಇಟ್ಕೊಂಡ್ಬಿಟ್ಟಾಳ.
ಏ, ನಮ್ಮ ಅವ್ವಂದ್ ಅದು ಒಂಥರ ಚಂದ ಐತಿ. ಹ್ಞೂ, ಹೇಳ್ಬೆ.
ಏನದ?
ರೈತರೊಳಗ ಅವರೇ pass.
ರೈತರೊಳಗ ಅದೇನು ಹೇಳ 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 ಹೇಳ.
Last dialogue, last line, last line, ರೈತರೊಳಗ ಅವರೇ
ಯವ್ವ, ನೆನಪಿಲ್ಲ.
ಈಗ ಹೇಳ್ತೇವಲ್ಲ, ನಮ್ಮ ಅಪ್ಪನ ಹೆಸರು ಹೇಳಲ್ಲ.
ಪಾಸ್. ಇದೊಂದು ನೆನಪೈತ್ ನೋಡು.
ಹೇಳ ಹೇಳ, ಅಪ್ಪನ ಹೆಸರು ಹೇಳ. ಒಡಪ ಕಟ್ಟಿ ಹೇಳು.
ನಿಮ್ಮ ಅಪ್ಪ ನೋಡು, ಏನು ದೊಡ್ಡದು ಹೇಳ್ತ.
ಯಾರಾದ್ರೂ ಹೆಸರು ಕೇಳಿದ್ರೆ ಡೈರೆಕ್ಟ್ ಹೇಳೋದಾಗಲ್ಲ ಏನು ಒಡಪ
ಹೇಳಲ್ಲ,
ಇಲ್ಲ, ಒಡಪ
ಕೊಟ್ಟು.
ಒಡಪ ಇಟ್ಟು ಹೇಳಿದ್ರನ ಚಂದದು.
ಕಟ್ಟಿ ಹೇಳ್ಬೇಕು.
ಸರಿ, ನೀನ್ ಹೇಳು ಫಸ್ಟ್. ನೀನ್ ಯಾವ್ದು ಕಲ್ತಿದ್ಯಾ?
ಏ ನಾನು ಮರ್ತೀನಿ, ನಾ ಮರ್ತ್ ಬಿಟ್ಟಿನಿ. ನಾನು ನಿನ್ ಮದ್ವೆ ಸಂಬಂಧ ಬಂದು ಪ್ರಾಕ್ಟೀಸ್ ಮಾಡ್ತೀನಿ.
ಬೇವ, ಹೇಳ.
ಹೇಳ್ಬೆ.
ಮದ್ವೆ ಒಳಗ್ ನಿನ್ನ ಅಂತಲ್ಲ, ನಮ್ಮನ್ನ ಎಲ್ಲಾರನ್ನು ಕೇಳ್ತಾರ.
ಎಲ್ಲಾರನ್ನೂ ಕೇಳ್ತಾರ.
ನಾನೇ ಕೇಳಿಸ್ತೀನಿ. ಬರೇ ಹಾಕ್ಬೇಕು, ನಾ ಇದ್ನೇ ನಾನು ಹೇಳ್ತೇನೆ.
ಇಕ್ಕಿಂದು ಏನಾರ ಇರ್ಬೇಕಿತ್ತು, ಇಕ್ಕಿನೂ ಕೇಳತ್ತಾರ.
ನೀ ಈಕಿನಿ ಕೇಳಿಲ್ಲ.
ನಿಂಗೂ ಟೈಮ್ ಬರುತ್ತೆ, ಜಾಸ್ತಿ ಏನ್ ದೂರ ಇಲ್ಲ.
ಹ್ಞೂ, ಯಾರಿಗೆ ಟೈಮ್ ಬರುಲ್ಲ?
ಎಲ್ಲರಿಗೂ ಬರ್ತೈತಿ,
ಒಂದ್ಸರಿ ನಿಂದು ಟೈಮ್ ಆತ, ಒಂದ್ಸರಿ ನಂದು ಟೈಮ್ ಅಷ್ಟೇ. ಈಗ ಫಸ್ಟ್ ನಾನು ಬಂದೈತಿ, ಅಮ್ಮ ನೀನು ಬರತ್ತಾ?
ಎಲ್ಲರಿಗೂ ಟೈಮ್ ಬರುತ್ತೆ.
ಈಗ ಹೇಳ್ಬೆ, ನೀನು ಹೇಳು.
ಹೇಳ್ಬೆ.
ಏ ನನ್ನ ನೆನಪರಿ, ನಾನು ಒಂದು ಪ್ರಾಕ್ಟೀಸ್ ಮಾಡಿ ಇಟ್ಕೊಂಡಿದ್ದೆ ನಮಗೆ ಸೂಟ್ ಆಗುವಂಥದ್ದು.
ಹೌದಾ?
ಮರ್ತೀನಿ.
ಹೇಳುವ ಈಗೇನು
ನೀ ಅಣ್ಣ ಎಲ್ಲಿಗನ?
ರೈತರೊಳಗೆ ಅವರೇ ಪಾಸ್ ಹೇಳ.
ಹ್ಞೂ.
ಅದೊಂದಲ್ಲ ನೆನ್ಪಿಟ್ಟು
ಹೇಳ್ಬೆ.
ಅದು ಗೊತ್ತಿಲ್ಲ.
ಯಾವ?
ನೆನಪಿಲ್ವೇ?
ಯಾರು ನಿನಗ?
ಏ,
ಯಾರು ನೀನು ಮೊದ್ಲ? ಯಾರವ್ವ ನೀನು?
ಅದ್ಯಾಕೆ ಅಷ್ಟು ನಾಚ್ಕೊಳೋದು? ಅಬ್ಬೇಗ ಏನೈತಿ ಹೆಸರು ಅಷ್ಟೇ ತಾನೇ ಹೇಳೋದು.
ಮದ್ವೆ ಆಗಿ ಎಷ್ಟು ವರ್ಷ
ಹೇಳೋದು ಬಿಟ್ಟು ಹೇಳ್ಬೆ.
ಹೇಳ.
ನೆನಪಿಲ್ವೇ?
ಯಾರು ನಿನಗ?
ಹಾಂ.
ಎಲ್ಲ ನೆನಪಿಟ್ಟ.
ನನಗೆ ಹೊಟ್ಟೆ ಸಿಯಾಕತೈತಿ.
ಹೇಳಿ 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 ಪ್ರಾಕ್ಟೀಸ್ ಮಾಡ್ರಿ.
ನಿಂದ್ರ ಬಂದವ ಸುಮ್ಮರ್ರಿ, ಗಪ್ಪುರ್ರಿ, ಬಾಯಿ ಮುಚ್ಚ್ರಿ.
ಗುಳಿಗೆ ತರಕ್ಕೆ.
ಯಾಕ ಏನ್ ದೊಡ್ಡ ಹುಲಿನ ಭಾರಿ
ಏಯ್, ಹೋಗ ಯಪ್ಪ, ತರೋಗ ಒಂದು ಬಂಗಾರ ಕಲರ್ ಹಳೆ ಗುಳ್ಗಿ ತೊಗೊಂಬಂದು ಕೊಡ.
ಏನದು?
ಅಂದೆ.
ಕೆಲಸ ಮಾಡ್ತಿದಾರ ಇಲ್ಲ ಕೇಳು.
ಆರಾಮಲ್ ಮಾವ?
ಹಾ, ನೋಡು.
ನೀಟಾಗಿ ಕುತ್ಕೋಬೇಕು.
ಊಟ ಮಾವ, ಊಟ ಆಯ್ತು ಮಾವ, ನಿಮ್ದು?
ಕಾಲು ಮುಕ್ಕುಳಿ ತೋರಿಸ್ಕೊಂತ.
ಓಸಿಡಿ ಓಸಿಡಿ.
ಹೌದಾ? ಎಲ್ಲೂ ಹೋಗಿಲ್ಲ. ಎಲ್ಲಾರ ಅಪ್ಪ ಮಿಷನ್ಗೆ ಹೋಗ್ಯಾನ, ಅವ್ವ ಮತ್ತು ಸಣ್ಣವರು ಅಮ್ಮರು ಇಲ್ಲೇ, ಎಲ್ಲರೂ ಇಲ್ಲೇ ಇದ್ವಿ. ಹಾಂ, ಇವತ್ತು ಬಂದು ಒಂದು ತಾಸು ದೀಡ್ ತಾಸು ಆತು.
ಆರಾಮದಿಪ್ಪ? ಹಾಂ, ಆರಾಮದಿ. ಮಾಡತ್ತೀರಿ?
ಅಜ್ಜ ಬದ ಇದಕ್ಕೆ ಗುಡಕ್ಕೆ.
ಹಾಂ.
ಹಾಂ,
ಹ್ಞೂ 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 ಹ್ಞೂ.
ಆರಾಮು. ಫೋನ್ ಹಚ್ಚಂಗೆ ಬಿಡು ಮಾವ ನಮ್ಗೆ.
ಯಾವಾಗ ಬರೋದು ಮತ್ತೆ? ಯಾಕ?
ಹಾಂ
ಫಸ್ಟ್ ನಿನಗೆ ಹಚ್ತಾನ ತಡಿ,
ನೀವು ಬರ್ಲಾ?
ಹಾಂ.
ಹೆಂಗದಿಯಪ್ಪ ಅಳಿಮಯ್ಯ ಅಂತೇಳಿ.
ಆಗ ಹಂಗೆ ಹಚ್ಚಿದ್ವಿ, ಹಂಗೆ ಕುಂತಿದ್ವ್ಯಾ. ಅವರು ಈಗ ಹಚ್ಚಂತ ನಾವು ಅಂದ್ವಿ, ಈಗ ಕೆಲಸ ಅದಾರ ಅಂತಂದ್ರೆ ನಿನ್ನ ಫೋನ್ ಎಲ್ಲಿಕ್ಕಂದ್ರೆ ನಾ ಹಚ್ತೀನಿ, ನನ್ನ ಫೋನ್ ಎತ್ತರ ನಾ ಅಂದೆ, ನೀ ಅವ್ರ ಫೋನ್ ಎತ್ತಿದ್ದಿ.
ಮತ್ತೆ ಮನೆಗೆ ಬಂದ್ರೇನಿ? ಹ್ಞೂ, ಮುಂಚೆ
ಆ
ಓ, ಅದು ಸಂಜೆ ಮುಂದ.
ಹೌದಾ? ನಾನು ನಿನ್ನ ಅಲ್ಲ, ನಿನ್ನೆ ಅಂತ ಗೊತ್ತಿಲ್ಲ.
ಅವರೇ ಎತ್ತಿರೋದು.
ಆಯ್ತಮ್ಮ.
ಮಾಡೋ ಕೆಲಸ.
ದೊಡ್ಡಪ್ಪ, ಅಜ್ಜ ಅಪ್ಪ ಹೋಗ್ಯಾರ.
ನೀನೇ ತಾನೇ ಎತ್ತಿರೋದು?
ಏನಂತಿಲ್ಲ.
ನೀನೇ ಎತ್ತಿರೋದು.
ನೀನೇ ಎತ್ತಿರೋದು.
ಡೊಮ್ಮಕಾಯ್ತು ಡೊಮ್ಮಕಾಯ್ತು ಡೊಮ್ಮಕಾಯ್ತು.
ಸರಿ ಆಯ್ತಾಳು. ಆಮೇಲೆ ಏನಾಗಿಲ್ಲ.
ಅಳಕತ್ತ ಅಳಕತ್ತ.
ಅಳಕತ್ಲ.
ಇಲ್ಲ.
ಕಣ್ಣೀರು ಬಂದ.
ಮೊಬೈಲ್ ಎಲ್ಲಿತ್ತು?
ಕಣ್ಣೀರು ಬಂದ.
ಆಕೆ ಅಳಸ್ಬೇಕಂತ ಮಾಡಿ ಸುಮ್ ಕುದಿರ್ತೀರ ಇಲ್ಲ?
ನನ್ನ
ಕೆಲಸ ಮಾಡಾಕ
ಅಳಬೇಡ ಅಳಬೇಡ ಅಳಬೇಡ.
ಮಾಡ್ತಿದ್ದಾನೆ ಹಂಗಿದೆ ಏನು ಆರಾಮಲ್ಲ.
ಕೊಡ್ಲಿ ಅಣ್ಣನ ಕೈಯಾಗ.
ಆಕೆ ಒಬ್ಬಾಕಿ ಫೋನೇ ಮಾತಾಡಕತ್ತಾಳ, ಈಗ ಇರೋ ಫೋನೇ ಮಾತಾಡಕತ್ತಾಳ.
ಹ್ಞೂ, ಸರಿ ಆಯ್ತು.
ಅಳಬೇಡ ಅಳಬೇಡ.
ನಾನು ಯಾಕೆ ಅಳ್ತೀನಿ? ಸಾಕು ಮಚ್ಚ. ಐತಿ ಮೀಟಿಂಗ್ ಕೆಲಸ ಐತಂತೆ, ಕೆಲಸ ಮಾಡ್ತಿದ್ದಾನಂತೆ.
ಯಾರೋ ಎತ್ತಾರ ಅಂದಲ್ಲ?
ಮಾರು ಅಣ್ಣನ ಮಗಳು.
ಶ್ರಾವಣಿ.
ಏನು ಕಂಪ್ನ್ಯಾಗ?
ಮನ್ಯಾಗ.
ಮನ್ಯಾಗ.
ಶ್ರಾವಣಿ ಊರಾಗ ಊರಿಗೆ
ಊರಿಗೆ ಬಂದ.
ಇಲ್ಲ, ಬಂದ, ನಿನ್ನೆ ಮುಂಜಾನೆ ಬಂದ.
ಬಂದಾನ?
ಯವ್ವ, ನಂಗೊಂದು ಡೌಟ್, ಈ ವಿಡಿಯೋ ಮಾಡಕ್.
ಯಾಕೆ?
ಇಲ್ಲ, ಮೊನ್ನೆ ಸ್ಟಾರ್ಟಿಂಗ್ ಇಲ್ಲಿ ಹೆಂಗು ಹೆಂಗಿದ್ರೆ ನಡೆಯುತ್ತೆ ಬಿಡು, ಅಲ್ಲಿ ನೆಕ್ಸ್ಟ್ ಹೋದಾಗ.
ಹೇಳ್ಕೊಡ್ತಿದ್ರಾ?
ಎಲ್ಲೇ?
ಫೋನಾಗ.
ಫೋನ್ನಾಗ ಯಾರು ಹೇಳ್ಕೊಡ್ತಿದ್ರು?
ಯಾರೋ ಹೇಳ್ಕೊಡ್ತಿದ್ರ.
ಯಾವ ನಿಮ್ಗೆ ಯಾರು ಅನ್ಸುತ್ತ?
ನಂಗೆ ಗೊತ್ತೈತೆ.
ಓ, ಮಂಜುನಾಥ್.
ಯಾರಾದ್ರು ಬಂದಾಗ ನೀರು ತಂದ್ಕೊಡ್ಬೇಕು, ಹೊರಗಡೆ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ಬೇಕು.
ಎಲ್ಲಿ ಅಡಿಗೆ ಬಂದಿಲ್ಲ ಅಡಿಗೆ.
ಓ, ಎಲ್ಲ ಹೇಳ್ಕೊಡ್ತಿದ್ದೆ ಇವಾಗಿಂದಾನೆ.
ಇಲ್ಲಿ ನಾವಿಲ್ಲಿ, ಅಲ್ಲಿ ಬೆಂಗಳೂರಲ್ಲಿ ಎಲ್ಲರಿಗೂ ಆಂಟಿ ಅಂಕಲ್ ಅಂತ.
ಇಲ್ಲಿ ಅಂದ್ರೆ ಅಲ್ಲಿ ಅವ್ರ ಮನೆಯಲ್ಲಿ. ಹಾಂ ಹಾಂ.
ಅಲ್ಲಿ ಹೆಂಗಿದ್ರೆ ನಡೆಯುತ್ತೆ ತಲೆ.
ಹ್ಮ್.
ನಿಮ್ಮ ಫ್ರೆಂಡ್ ಬಂದ್ರೆ ಅವೇ ಟಾಪಲ್ಲಿ ಮುಕ್ಕೊಳ್ಳೋರಿ ಅಂತ. Top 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 ತರ್ಟಿ ಬಂತು.
top. top ಅದು ಅಲ್ಲಿಂದ ಅಷ್ಟು ದೂರದಿಂದ ಬಂದಿರ್ತಾರೆ, ಹೆಂಗಿರ್ಬೇಕು ಹೇಳು?
ಇಲ್ಲ, ಹಂಗಾರ ಅವರಿಗೆ ಒಲೆ
ಟಾಪ್ನಾಗ.
ಅಕ್ಕ, ನಿಂಗಿನೊಂದ್ ಗೊತ್ತಾ?
ಹಚ್ಚಿ.
ಇಲ್ಲಿ ಟೆರೆಸ್ ಮೇಲೆ ಮಲ್ಕೊಳ್ಳೋದು ಫೀಲೇ ಬೇರೆ.
ಚೆನ್ನಾಗಿರುತ್ತೆ ಗೊತ್ತು.
ನೀನ್ ಏನಕ್ ಬೇರೆ ತರ ಅಂತ
ಆದ್ರ ಮುಂಜಾನೆ ಮುಂಜಾನೆ
ಏ
ಅನ್ಕೊಳ್ತೀಯ?
ಮುಂಜಾನೆ
ಹೌದು, ಅವರು ಸ್ವಲ್ಪ ಹಳ್ಳಿ ವಾತಾವರಣ ಫೀಲ್ ಆಗ್ಬೇಕ ಬೇಡ ಅವ್ರು ಆಕ್ಚುಲಿ.
ಮುಂಜಾನೆ
ಮಾಳಿಗೆ ಮಾಳಿಗೆ ಮ್ಯಾಗ್ ಕಳಿಸ್ಬಿಡ ಅವ್ರನ್ನ.
ಬೆಳಗ್ಗೆ ಬೆಳಗ್ಗೆ ಚಳಿ ಸ್ಟಾರ್ಟ್ ಆಗ್ಬಿಡುತ್ತಲ್ಲ.
ಅವ್ರು ಸಿಟಿ ಲೈಫ್ ನೋಡಿರ್ತಾರ, ಸ್ವಲ್ಪ ಹಳ್ಳಿ ಲೈಫ್ನು ಎಂಜಾಯ್ ಮಾಡ್ಬೇಕಲ್ಲ ಅವರು.
ಮಲ್ಗಕ್ಕೇನ್ ಜಾಗ ಐತೆ?
ನಾಗೆ ಕಳಿಸ್ಬಿಡುದು.
ಬೇಕಾಗ ಬೇಕಾಂಗ ಜಾಗ ಐತೆ.
ಬೇಕಾದಂಗ ಅಂಗಳ ಐತಿ, ಬೇಕಾದಂಗ ಮಾಳಿಗೆ ಐತಿ.
ಬೇಕಾಂಗ ಹೊಲ ಅದಾವ. ಹೊಲ
ಎಲ್ಲ ಒಮ್ಮೆ
ಹೆಂಗು ಟೇಲರ್ ಹಚ್ಚಿರ್ತೀವ, ಹಚ್ಚಕ್ ಹಚ್ಚಕ್ ಮಿಷನ್ ಹಚ್ಚಿ ಹಳೆ ಹಚ್ಚ ಮುಖ ಸಾಂಪ್ನಿ ಇದ್ದೆ.
ನೀನ ಮಾಡಿವಿ.
ಏನೇನು ಹಿಂಡಿ ಸುಮಿತ್ ಇದು ಬಸಮ್ಮ?
ಎರಡ್ ಬಾಗಿಲು ಪಡ್ತೀನಿ ಸಾಂದ್ ಇಲ್ಲಿ ಊರಾಗ ಹಾಕುವಂಥದ್ದಲ್ಲ,
ತಗೊಂಬಂದಿ ಏನ?
ಇಲ್ಲ ಇಲ್ಲ.
ಊರಾಗ ಹಾಕುವಂಥದ್ದಲ್ಲ, ಸಿಟಿಯಾಗ
ಏಸ್ ಬಾಗಿಲು ಪಡ್ದೆ ಹಿಂದಿ?
ಎರಡು.
ಹಾಕುವಂಥದ್ದು ಎರಡು.
ಎರಡು ಹಿಂದಿ. ಮತ್ತು ಆನ್ಲೈನ್ದಾಗ ನೋಡಿ ಯೂಟ್ಯೂಬ್ನಾಗ ಇದನ್ನ.
ಅದರಲ್ಲಿ ವೈಟ್.
ಎಸ್.
ಎಸ್.
ಚಲೋ ಆಗೈತೆ. ಎಲ್ಲಿ ಬಾಗಿಲು ಪಡ್ದೆ?
ಮತ್ತೆ ಇನ್ನೊಂದೈತೆ.
ಮೂರ ಆಗ್ಬಿಡ್ದು.
ನೀಲಿ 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 ಒಲಿ ಹೊಡ್ದ.
ಇಲ್ಲ.
ನೀಲಿ ಅಲ್ಲಿ ಮತ್ತೆ ಅದು.
ಏನಾಗಲ್ಲ, ಆ ಕಲರ್ ಈ ಕಲರ್.
ವಿಡಿಯೋದಾಗ ಕಾಂಪ್ಲಿಮೆಂಟ್ ಕೊಡ್ತಾಳ.
ಇದು ಮಸ್ತ್ ಆಗೈತಲ್ಲ. ಹೌದು, ರಿಯಲ್ ರಿಯಾಕ್ಷನ್ ಬರಬೇಕಲ್ಲ ವಿಡಿಯೋದಾಗ ಒಂದ್ಸಲ. ಚಲೋ ಇದು ಎಲ್ಲ ಇದ್ರಾಗ ನೋಡ್ಕೊಂಬಂಡೇನ?
ಹ್ಮ್.
ಹ್ಮ್.
ಎಷ್ಟು ದಿನ ತಗೊಂಡು ಇವನ್ನೆಲ್ಲ ಹೆಣ್ಯಾಕ?
ಯಾವಾಗ ಹೇಳದಿಲ್ಲ.
ನಾನ ನೋಡಿಲ್ ಕೊಡೋ, ನೀ ಏನು ಮಾಡ್ತಿ?
ಏ ತಡಿ,
ನೀ ನೋಡಿ ಏನು ಮಾಡ್ತಿ? ಹೆಣದ್ ಕೊಡ್ತೀನಿ ನೀನು ತಂಗಿಗೆ?
ಎಷ್ಟು ಹೇಳ್ತಾರೆ ಒಂದು ತಗೊಳಕ್ ಹೋದ್ರೆ ಅಂಗಡಿಯಾಗ?
ಹ್ಞೂ ರೀ, ಒಂದು 500, 500 ಮೇಲೆ ಒಂದು.
ಈ ತರ ಸಿಂಪಲ್ ಆಗಿ ಡಿಸೈನ್ ಆಗಿರೋದೇ ಹೇಳ್ತಾರೆ.
ಒಂದು ಒಂದು ಐದು ಒಲಿ ಬಿಡ್ಸಮ್ಮ.
ಇಲ್ಲೆಲ್ಲ ಇಷ್ಟು ಉದ್ದಕ್
ಇಲ್ಲಿ ಮಾಡ್ತೇನ
ಅಲ್ಲ, ಇಲ್ಲಿ ಇದಕ್ಕ
ಮಾಡ್ತಾರಲ್ಲ ಹಿಂಗೆ ಟ್ರಯಾಂಗಲ್ ಶೇಪ್ ಎಲ್ಲ ಏನು
ಇದು ಚೆನ್ನಾಗೈತಿ.
ಮಿಷನ್ಕ.
ಸೊ ಶಾಲ್
ಹಂಗಿರ್ಬಾರ್ದು.
ಯಾವ ಬೇ ಇವ್ರ ಏನ್ ಗೊತ್ತನ, ಸತೀಶನ ಅಂತಾನ ಈ ಎತ್ತಿ ಹೊಲಿ ನೀನ ತಂದು ಕೊಡ್ತೀನಿ ನಾ ಮಿಷನ್ ಅನ್ನಕತ್ತ.
ಹೆಣ್ಯಾಕತ್ತಿದ್ದಲ್ಲ, ಅದೇನಾತ?
ನನ್ನ ಏನ್ ಅನ್ಕೊಂಡಾರ ಇವ್ರು?
ದೀಪಾವಳಿಗೆ ಪಡ್ದೆ ಹಾಕ್ಬೇಕು.
ಎತ್ತಿಗೂ ಹೊಲ್ದು ಕೊಡವ, ಮಿಷನಿಗೂ ಹೊಲ್ದು ಕೊಡವ.
ಓ ಬಂದ್ಬಿಡ್ರಿ.
ಆಕಿಗೆ ಡೈಲಿ
ಮತ್ತ ಶಾಲ್ ಹೆಣ್ಯಾಕತ್ತಿದ್ಯಲ್ಲ,
ಅದ್ನು ಮುಗ್ಸಿದೆ, ಅದು ಫೋಟೋ ಇಲ್ಲ,
ಡೈಲಿ 2-2 ರೂಪಾಯಿ ಕೊಡ್ತೀವಿ
ತೋರ್ಸು.
ಫೋಟೋ ಇಲ್ಲ.
ಚಾಕ್ಲೇಟ್.
ಮತ್
ಡೈಲಿ 2 ರುಪೀಸ್ ಅಂತ ನೋಡಿ, ಡೈಲಿ 500 ರೂಪಾಯಿ ಕೊಡ್ಬೇಕು ನೀನ್ ಹಂಗ್ ನೋಡಿದ್ರೆ ಒಂದ್ ದಿನದ ಕೂಲಿ.
ಏನು ದಿನಕ್ಕೆ ಎಷ್ಟು ಕೊಡ್ತಂತ?
2 ರೂಪಾಯಿ ಅಂತ.
2 ರೂಪಾಯಿ.
2 ರೂಪಾಯಿ ಚಾಕ್ಲೇಟ್ ಆನಂದಕ್ಕಿಂತ.
ಅದೇನು?
ಕೀ ಬಂಚ್
ಕೀ ಬಂಚ್.
ಇಲ್ಲ.
ಎಷ್ಟು ಕ್ರಿಯೇಟಿವಿಟಿ ಅಲ್ಲ.
ಚಲೋ ಒಂದ.
ತಮ್ಮ ಇಲ್ಲ.
ನಿಂಗೆ ಜಾಸ್ತಿ ಬಾಯಲ್ಲಿ ಏನ್ ಹೆಸರು ಬರ್ತೈತೆ?
ಏನ್ ಬರಕತ್? ನಾನು ಅದ ತೊದಲ್ಸಕತ್ತೀನಿ.
ಅವಾಗಿಂದ ಬರ್ತಾ ಬರ್ತಾ ಬರ್ತಾ
ಮತ್ ಏನ್ ಬಂದ್ ಬಂದ್ ಹೋಗಕತೈತಿ? ಸುಚಿತ್ರ.
ಸುಮಿತ್ರಾ, ಇಲ್ಲ ಸುಮಿತ್ರಾ ಅಂತ ಬರ್ತೈತಲ್ಲ.
ಹ್ಞೂ, ಸುಮಿತ್ರ ಅಂತ ಬರಾಕತೈತೇನ? ಸುಮಿತ್ರ ಸುಮಿತ್ರ ಅಂತ ಬರಾಕತೈತಿ ಆಗಲಿಂದ ಬಾಯಾಗ.
ಇಲ್ಲ ತಮ್ಮ ಇಲ್ಲ. ಕಿಬೇಚ್ ನೋಡ್ತದೆ.
ತಡಿ, ನಾನು ನಾನು ನೋಡ್ಕೊಡ್ತೀನಿ ಫಸ್ಟ್.
ಇರು ಇರು, ಎಲ್ಲ
ಮತ್ತೆ
ಇದು
ಇದು ಬಾ, ಇಲ್ಲೊಂದು ಹೇಳಿ ಎಡಿಮೆ ಮುಚ್ಚುದೆ. ಇದು ಸ್ವಲ್ಪ ಮುದುಡೆ ಆಗೈತಿ, ಇದು ನೀರಿಗೆ ಬಿದ್ದೈತಿ.
ಇಲ್ಲಿ ಇಲ್ಲೋಟು ಎಲ್ಲ ತೆಗಿ.
ಅಷ್ಟೇ
ಅಷ್ಟೇನ?
ಅಷ್ಟೇ.
ಅಷ್ಟೇ ಅಷ್ಟೇ.
4 ಟೈಪ್ ಹೆಣದಿ. ಶಾಲ್ ಒಂದು 5.
ತಂಬ
ಬಗಲ್ ಪಡೆದ ಎಡ, ಅದು ಎಡ ತೋರಿಸಿದಿ ನೀನು.
ಎಡೆ ಮಾಡಿರೋದು.
ನಾ ಎರಡ ಮಾಡಿರೋದು.
ತಂಬ.
3 ಅಂದೆಲ್ಲ.
ಎಡೆ ಎಡೆ.
100 3.
ಅದು ಅವನ್ನೆಲ್ಲ ತರ್ಬೇಕಿಲ್ಲ, ನೋಡ್ತಿದ್ವಿ.
ಯಾಕ?
ಕಿವೇಸ್ ತಂಬ ಅದನ್ನ.
ಬಟ್ಟೆ ತರಕ್ಕೆ
ಕೀ ಬಂಚ್ ತಗೊಂಬ
ಮಾಡ್ಕೊಡ್ತೀನಿ, ನಾಳೆ ಮಾಡ್ಕೊಡ್ತೀನಿ.
ಈಗ ಈಗ ಮಾಡಿ.
ಮೇಘನ ತಗೋ.
ಈಗ ಮಾಡ. ಹೌದು, ಅದು ಗ್ರ್ಯಾಂಡಾಗಿ ಅನ್ಸುತ್ತೆ.
ಗುಲಾಬಿ ಕೆಂಪು.
ಗ್ರ್ಯಾಂಡ್ ಅನ್ಸತ್ತೆ.
ಒಂದಾದ್ರೂ ಇರ್ಬೇಕು ಆ ಥರ ದೊಡ್ಡದು ಬಗಲ್ ಪಡದೆ.
ಇಲ್ಲಿ ಹೆಂಗೋ ಸುರ್ಗಿ ಸಾಮಾನ್ ತರ.
ನಾನು
ನೀನು ಎಷ್ಟು ಹೆಂದಿದ್ದು ಮುಗ್ದಿರ್ತಿದ್ವಲ್ಲ, ಅವ್ನು ತೊಂಬ ಬರ್ಬೇಕಿತ್ತು, ನೋಡ್ತಿದ್ವಿಲ್ಲ ಎಷ್ಟು ಮುಗ್ದಿದ್ದು ಅಷ್ಟು.
ಅಲ್ಲಿ ಬಟ್ಟೆ ಇಟ್ಕೊಂಡ್ ಬರಕ್ಕೆ ಜಾಗ ಇಲ್ಲಪ್ಪ.
ಜಾಗ ಇಲ್ಲ. ಮತ್ ಬರುವಾಗ ಹೆಂಗ್ ತೊಗೊಂಬರ್ತೀನಿ ನೆಕ್ಸ್ಟ್?
ನೆಕ್ಸ್ಟು ಟ್ರಾಲಿ ಬ್ಯಾಗ್, ಒಂದು ಟ್ರಾಲಿ ಬ್ಯಾಗ್ ಒಂದು
ಅಲ್ಲೇ ಅವು, ಅಲ್ಲೇ ಅವು.
ಇವ ಇವು ಎಲ್ಲ ಎಲ್ಲ
ತರ್ತೀನಿ ಅಷ್ಟೇ. ಮದ್ವಿಗೆ ಎಷ್ಟು ಬೇಕು ಅಷ್ಟೇ ತರದ್, ಮಿಕ್ಕಿದ್ ತರಲ್ಲ.
ಅದ್ರಾಗ ಏನ್ ಕುಂತಿಲ್ಲ.
ಮತ್ತು ಅಲ್ಲೇ ಅವು ಐತಿ ಬರೋಂಗಿಲ್ಲ ಅವು.
ಹ್ಮ್.
ಮತ್ತೆ ಇಲ್ಲಿದ್ದು ಒಯ್ದ ಮತ್ತೆ ಅವನು.
ಹೆಂಡಿ ಅಲ್ಲ ಬಿಡು. ಅಲ್ಲ, ನಾನು ಶಾಂತ ಹೆಣದ್ ಕೊಟ್ಟಿದ್ನೆ, ನೀನು ಸುಚಿತ್ರ ಹೆಣದ್ ಕೊಟ್ಟಿ, ಈಕಿ ಸುಚಿತ್ರ ನೀನು ಹೆಣದ್
ಇಲ್ಲಿ ಮದ್ವಿಗೆ ಏನೇನ್ ಬೇಕೋ ಅದಷ್ಟೇ
ಆಕೆ
ಯವ್ವ, ಎಲ್ಲ ಒಂಚೂರು ಹೇಳ್ಕೊಡು ಅಂತಂದ್ರನ, ಹೇಳಿದ್ ಮಾಡಂತಂದ್ರನ
ತಂದ್ ಕೊಡ್ತೀನಿ.
ಇಲ್ಲೇ ಹೇಳಿಲ್ಲಕಿ ತಂದು ಕೊಡ್ತಾಳ ಅಂತ ನೋಡು.
ಒಲ್ಲೆ ಅಂತಾರ.
ತಂದು ಕೊಡ್ತಾ ಅಂತ.
ದೊಡ್ಡೋರವ ಅವ್ರ.
ಇದು ಗೋರ್ಮೆಂಟ್ ರೆಡಿಮೇಡ್ ಸಿಗ್ತಾವಲ್ಲ.
ಹಾ, ತಂಗಿ ಅದಕ್ಕೆ ಹೆಣದ್ ಕೊಟ್ಟ, ಅಕ್ಕ ಅದಕ್ಕೆ ತಂದು ಕೊಟ್ಟ.
ಒಟ್ಟು ಕೊಡ್ತೀನಿ ಅಷ್ಟೇ. ಸುರ್ಗಿ ಸಾಮಾನ್ ತರಕ್ ಹೋಗ್ತಾರಲ್ಲ, ಅವಾಗ ತರ್ತಾರೆ ಅಲ್ಲ.
ನಂದು
ಇಲ್ಲ.
ಹೆಂಗೈತಿ?
ಸುರ್ಗಿ ಸಾಮಾನ್ದಾಗ ಬೇಕು ಮತ್ತ ಕೊಡಕ ಹಂಡೆಕ ಹಾಕಿ.
ಏನು ಅಂಡೆ ಮ್ಯಾಗ ಮುಚ್ತಾರೆ.
ಹಾಂ.
ಹಂಡೆಕ ಕಟ್ತಾರ ಬಾಗಿಲು ಪಡದೆ.
ಸೆಂಟ್ರಿಗೆ ಒಂದೇ ಬರ್ಬೇಕದ, ನಾ ಹಚ್ಚಿದ ಸರಿ.
ಆಕಿ ತಲೆ ಮಸ್ತ್ ಓಡ್ತೈತಿ, ಆಫೀಸ್ನಾಗನ ಓಡತಕ್ಕಿದ.
ಸಾಕು ಸಾಕು.
ನೀನೇನಾರು ಕಲಿಬೇಕಿಲ್ಲ ಹಂಗತೆ ಏನಾರ ಒಂದು.
ನನ್ಗೆ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇಲ್ಲ.
ಏಲಕ್ಕಿ ಏಲಕ್ಕಿ ಇರ್ತಾವಲ್ಲ.
ಸರಿ ಹೋಯ್ತು.
ಏಲಕ್ಕಿ ಇದು ಒಂದು ಅಲ್ಲೈತಲ್ಲ.
ಹಂಗೇನೋ ಕ್ರಿಯೇಟಿವಿಟಿ ಮೈಂಡ್ ಇರಬೇಕು ಅಂದ್ರೇ ಮೈಂಡ್ ಫುಲ್ ಚುರುಕಾಗಿರ್ತೈತಿ.
ಈ ತರದ್ ನೋಡಿದ್ದೆ, ಉಲನ್ ಜಾಸ್ತಿ ಹೋಗುತ್ತ ಅಂತ ಕ್ಯಾಸ್ ಬಿಟ್ಟೆ.
ನನಗೂ ಆ ಥರ ಏನಾದರೂ ಕಲಿಬೇಕು ಹೊಸದು ಹೊಸದು, ಆ ಥರ ನಂದು ಮೈಂಡ್.
ಎಂಬ್ರಾಯ್ಡ್ರಿ ಇಲ್ಲ ಆರಿದು ಕಲಿ ನೋಡು.
ಎಂಬ್ರಾಯ್ಡ್ರಿ ಎಲ್ಲ ಕಲ್ತು ಮುಗಿಸಿ ನಾನು.
ಇಟ್ಟಿದ್ ನೋಡೀನಿ, ಅದು ಉಲನ್ನ ಜಾಸ್ತಿ ಹೋಗುತ್ತ.
ಟೈಲರಿಂಗ್ ಕಲ್ತ, ಎಂಬ್ರಾಯ್ಡ್ರಿ ಕಲ್ತೀನಿ, ಆರಿ ವರ್ಕು
ಟೈಲರಿಂಗ್ ನಾವು
ಕಲ್ತು ಏನ್
ಕಲ್ತೀನಿ.
ಟೈಲರಿಂಗ್ ಏನೂ ಮಾಡಲ್ಲ.
ಮಾಡ್ದೆ ಮತ್ತೆ?
ಒಂದೆರಡು ಬ್ಲೌಸಿಗೆ ವರ್ಕ್ ಹಾಕ್ಕೊಂಡೆ, ನಿಮ್ಮ ಅವ್ವಗೊಂದು ಸೀರೆಗೆ ವರ್ಕ್ ಮಾಡಿಕೊಟ್ಟೆ, ನಾನೊಂದು ಸೀರೆಗೆ ಎಂಬ್ರಾಯ್ಡ್ರ್ ಟಿಕ್ಲಿ ವರ್ಕ್ ಅದು ಮಾಡ್ಕೊಂಡೆ.
ಇವಾಗ ನನ್ನ ಫ್ರೆಂಡ್ ಕಲಿತಿದ್ದಾಳೆ.
ಹ್ಞೂ
6 month 1 year course 300 ಅಷ್ಟೇ. ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ಗೊತ್ತಾ?
ಬರುತ್ತ.
ಹ್ಞೂ
ಫುಲ್ಲು ಮುತ್ತಿಂದನೇ, ಫುಲ್ ಹ್ಯಾಂಡ್ ವರ್ಕ್, ಮಿಷಿನ್ದೆಲ್ಲ ಏನೂ ಇಲ್ಲ.
ಅವಾಗ 12 ವರ್ಷದಿಂದ ಯಾವ ಥರ ಇತ್ತು ವರ್ಕ್ ಆ ಥರ ಮಾಡೀನಿ.
ಚೆನ್ನಾಗಿ ಮಾಡ್ತಿದ್ದಾಳೆ.
ಇವಾಗೆಲ್ಲ ಫುಲ್ ಚೆನ್ನಾಗಿ ಮಾಡ್ತಾರೆ ಬಿಡು, ಆದ್ರೆ ಇಷ್ಟು ಕಲ್ತಿಲ್ಲ.
ಅವಳಿಗೆ ಮನೇಲಿ ಕೂತ್ಕೊಂಡು ಟೈಮ್ ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಸೇರ್ಕೊಂಡವಳೆ.
ಮೊದಲ ಒಲಿದು, ಮೊದಲು ಒಲಿದು ಅಂತ ಗೊತ್ತನ? ಏನದ ಕಾಲ ಹಾಕ್ತಾರಲ್ಲ,
ಮ್ಯಾಟ್.
ಮ್ಯಾಟ್.
ಮ್ಯಾಟ್ ಒಲಿದ್ನ್ಯಾ ಇಕ್ಕಟ್ಟ
ಅದನ್ನ ಮಾಡಿ.
ಮಸೆ ಮಾಡ್ಯಾಳಲ್ಲ, ಹಳೆ ಸೀರೆನ ಹರಿದು ಕಟ್ ಮಾಡಿ.
ದೇವ್ರ ಅಡಿಗೆ ಅಡಿಗೆ.
ಈ ಫಸ್ಟ್ ಜೂಮ್ ಹಾಕಿ.
ಝುಮ ಐತದ, ಸಣ್ಣದಾಗವಲ್ದು.
ಎಲ್ಲಿಟ್ರೆ ನೋಡ್ರಿ.
ಅಲ್ಲೂ ಮಾಡಿತ್ತಲ್ಲ.
ಏನು ಮ್ಯಾಟನ?
ಹ್ಞೂ, ಸೀರೆನ ಕಟ್ ಮಾಡಿ.
ಜೀರಿ ಮ್ಯಾಟ್ ಗನ ಚಂದ ಹೊಲಿತಾರ ಈಗ.
ಹ್ಞೂ
ಅವ್ ಕಾಲ್ ವರ್ಷಕ್ಕೆ ಅವ ಬೇಕ್ರಿ.
ಸೀರೆ ಹಳೆ ಸೀರೆ ಹರಿದ ಶಾಂತನ
ಏನ್ ಸೀರೆನ?
ಇವತ್ತು ಯಾವ್ದು?
ಹೆಣದ ಅಲ್ಲ ಹಂಗಾರೆ ಇವತ್ತು.
ಮಂಗಳ.
ಯಾಕ?
ಸುಮಿತ್ರ ಒಂದ ಹೊಲ್ದಾಳ, ಹಾಯ್ ಹೊಲಿಯವ.
ಮಾಟ.
ಕಾಲಂದ.
ಆಟ ಬ್ಯಾಸರಾಗೈತಿ.
ಇದು ರಾಟ್ ಇತ್ತಂದ್ರೆ ನಾವಿನ್ನೂ ನೋಡ್ಬೋದು.
ನಾ ಮ್ಯಾಟ್ ಒಂದು ಹೊಲ್ದಿಲ್ಲ ನೋಡು. ಕಾಲನ್ ಮ್ಯಾಟ್ ಒಂದು ಹೊಲ್ದಿಲ್ಲ, ಬಾಗಿಲು ಪಡದೆ ಹೆಣದೀನಿ, ಶಾಲ್
ಒಂದ ಹೇಳಲ್ಲ, ಅದು ಒಂದು ನೀಲಿ.
ಆಚೆ ಸ್ಟಿಚಿಂಗ್ ಆಗ್ತಾನೆ ಇರ್ಲಿಲ್ಲ ಏನಾದ್ರು ಕಲ್ತಿದ್ರೆ ಅಲ್ಲ?
ಹೆಣದೇನಿ, ಎಡಿಮೆ ಮುಚ್ಚೋದು ಹೆಣದೇನಿ.
ಸ್ಟಿಚಿಂಗ್ ಏನಾದ್ರು ಕಲ್ತಿದ್ರೆ ಅದೇ ಹೇಳಿದ್ ನಾನು.
ಹೊರಗಡೆ ಹೋಗ್ತಾನೆ ಇರ್ಲಿಲ್ಲ ಅವಳು.
ಯಾರ?
ನಾವು.
ಹ್ಞೂ ನಾನು ಇವಾಗ ಒಂದು ವರ್ಷ ಆತು ಹೊಲಿದ್ಬಿಟ್ಟು, ಇಮ್ಮ ಇಷ್ಟು ವರ್ಷ ಎಲ್ಲ ಹೊಲ್ದಿನಲ್ಲ.
ಯಾವ ತರ ಬೇಕು? ಸರಿ, ನಂಗೆ ಏನಾದ್ರು ಹೊಲ್ಕೊಡು.
ಹ್ಞೂ ಹೊಲಿದು ಮುಗೀತದ ಅಲ್ಲೇ. ಹಳ ಹಿಡಿತದ, ಮತ್ತು ಬೇರೆದ ಕತ್ತಿರೋದು ಇನ್ನೊಂದು ಅಲ್ಲೇ ಕುಂದಿರ್ತದ.
ಮಿಷಿನ್ ಹಂಗೆ ಮುಲ್ಲಲ್ಲೇ.
ನನ್ನ ಅಷ್ಟ ಸಣ್ಣ ಪುಟ್ಟ ಹಿಂಗೆ ಫಿಟ್ಟಿಂಗ್ ಇಂಥ ಮಾಡ್ಕೊಳೋದು.
ಇಡ್ಲಿ ಅಂದ್ರೆ ಇಷ್ಟ ಹೇಳು.
ನಿನಗೆ ಇಡ್ಲಿ ಅಂದ್ರೆ ಇಷ್ಟ ಇಲ್ಲ? ಹ್ಞೂ
ಇಡ್ಲಿ ಕಂಡ್ರೇನೆ ಆಗಲ್ಲ.
ಸರಿ ಹೋಯ್ತು.
ಇಡ್ಲಿ ಅನ್ನ ಉಂಡಾಗತ್ತೆ.
ಅವಾಗ ಇಡ್ಲಿ ಅಂದ್ರೆ ಇಷ್ಟ ಅಂತ, ಈಗ ಇಡ್ಲಿ ಅಂದ್ರೆ ಇಷ್ಟ ಇಲ್ಲ ಅಂತ ನೋಡು.
ಚಲೋ ಇಲ್ಲ.
ನೋಡುವಾಗ ಗೊತ್ತಾಗುತ್ತೆ ಅವ್ರಿಗೂ.
ಏನು?
ಯಾರ್ಯಾರಿಗೆ ಏನೇನು ಇಷ್ಟ, ಯಾರ್ಯಾರಿಗೆ ಏನೇನು ಇಷ್ಟ ಇಲ್ಲ ಅಂತ.
ಆಪೋಸಿಟ್ ವಿಶೇಷ ಅಪೋಸಿಟ್.
ಆಲ್ಮೋಸ್ಟ್ ಎಲ್ಲ ಆಪೋಸಿಟೇ ಸಿಗೋದು ಬಿಡು.
ಹ್ಞೂ.
ನಿಜ.
ಹ್ಞೂ, ಹೌದು.
ಯಾಕೆ ಹಿಂಗೆ ಆಡ್ತಿದ್ದೇವೆ?
ಹ್ಞೂ ಅಂದೆ.
ಎಲ್ಲೇ?
ಯಪ್ಪ,
ಏ.
ಹೇಳೈತಿ, ಇಷ್ಟು ದೊಡ್ಡದು ಹಾಕೊಳಲ್ಲ ಅದು.
ದೊಡ್ಡದಾಗತ್ತ ದೊಡ್ಡದಾಗತ್ತ.
ಎಲ್ಲಿ?
ಹೋಗಲ್ಲ.
ದೊಡ್ಡದಾಗತ್ತೆ ಅದು ನೋಡು.
ಏ ಹೌದು, ದೊಡ್ಡದಾಗತ್ತ.
ಮತ್ತು ಅಡ್ಗೆನ ಗುಂಡನ್ನು ತೊಗೊಂಡಿದ್ದೆ, ಹಳ್ಳಿನ ತೊಗೊಂಡು ಹೇಳಿದ್ರೆ ನೀವು ಮತ್ತೆ ಹೊಳ್ಳಿ.
ಹ್ಞೂ, ಹಳ್ಳಿಂದ ಬೇಕು ಇದು ನನ್ ಮೂಗ್ನಾಗ ಹೋಗಲ್ಲ.
ಏ, ನಡೀತಿದ್ದಾಳ ಬಸಮ್ಮ.
ಏ, ಆಕಿ ಎನ್ಸಿಸಿ ಏನು ಇಟ್ಕೊಂಡೆ ಹೋಗಲ್ಲ ನೋಡಿ. ಈಗ ಬಿಚ್ಚಿಲ್ಲ ಏನ್ ಮತ್ತೆ? ಕಿವಿಯನ್ನು ಬಿಚ್ಚಿರ್ತಾಳೆ, ಏನು ಹಾಕೊಳಲ್ಲ ಈ ಕಿವಿಯನ್ನು.
ಹ್ಮ್.
ಈಗ ಇದು ಮೂಗ್ನಾಗ ಹೋಗಲ್ಲ.
ಅಕ್ಕ ಅಷ್ಟೇ.
ಹೋಗ್ತಾಳ.
ಹೋಗಲ್ಲ, ಹೋಗುದಿಲ್ಲ.
ಯಾಕ?
ಲಾಸ್ಟ್ ಹೇಳಿಲ್ಲ, ಇನ್ನ ಸಣ್ಣ ತರ್ಬೇಕಂತ.
ದೊಡ್ಡ ಮಮ್ಮ, ಇನ್ನೂ ಸ್ವಲ್ಪ ಸಣ್ಣ ತೊಗೊಂಬರ್ಬೇಕಿಲ್ಲ.
ಹೋಗುದಿಲ್ಲ ಇದು. ಮೊನ್ನೆ ಅಟ್ ಇದು ನಿಕ್ಕೊಂಡಿದ್ದಕ್ಕ ಮೂಗ್ ಬ್ಯಾನ್ ಆಗಿತ್ತು.
ದಪ್ಪ ಐತೆ ನೀಗಿದು.
ಹ್ಞೂ.
ಹ್ಮ್, ಹೌದು.
ಅವು ಪಲ್ಯ ಹಾಕೋದು, ಸಾಂಬಾರಿಗೆ ಹಾಕೋದು ಅದು.
ಆಟ ಆಡಿ ತಗೋ.
ಏ ಸೀರೆ ತೊಗೊಂಬಂದೈತಿ ನೋಡಲ್ಲ, ಆ ಸೀರೆ ಮ್ಯಾಗ ಆಸೆ ಪಡಕತ್ತಾಳ ಬಸಮ್ಮ ನನಗಂತೆ.
ನಾನು ಏನಂದೆ ಹೇಳಿ ಇವಾಗ?
ಏನ್ ಮಾಡಕತ್ತಿ ಬೇ? ಬದ್ನಿಕಾಯಿ ಹೆಚ್ಚಿದಿ?
ಹ್ಞೂ.
ಖಾರ ಹಾಕೈತಲ್ಲ.
ಈಗ ಸೌತಿಕಾಯಿ ತಿನ್ಕೊಂತ ಕೂತ ಅನ್ನಕಿ.
ಹ್ಞೂ.
ಮತ್ತೆ ಇದಕ್ ಬೆಲ್ಲನೂ ಹಾಕ್ಬೇಕು.
ಮತ್ತೆ ಈಗ ಇದು ಮಾಡಕಂತಿಲ್ಲ.
ಸಾರಿಗಿದೆ.
ಸಾರಿಗೆನ?
ಸರಿ.
ಸಾರಿಗೆ ಏನೇನು ಹಾಕೋದು?
ಪಾಲಕ, ಹೂಕೋಸು.
ನೋಡಿಲ್ಲ, ಎಲ್ಲ ಹಾಕೈತಿ.
ಹ್ಮ್.
ಎಲ್ಲ ಆಗಿಂದ ಬಂದಾಳ, ಇನ್ನೇನ್ ನೋಡ್ತೀವ? ಎಲ್ಲ ಹಾಕಾಯ್ತು.
ಮತ್ತು ಊಟ ಉಣ್ಣಾಕಂದಿದ್ನಲ್ಲ, ಅತ್ತಿ ಇದು ಮಾಡಕತ್ತಾಳಲ್ಲ, ಅದನ್ನ ಯಾವಾಗ ಹಾಕ್ತಿ?
ಅದು ಏನು, ಕ್ಯಾಬೇಜ್, ಕಾಲಿಫ್ಲವರ್.
ಕಾಲಿಫ್ಲವರ್.
ಅದೊಂದು ಆ್ಯಡ್ ಮಾಡ್ಬೇಕಷ್ಟೇ, ಇನ್ನೆಲ್ಲ ಹಾಕೈತೆ.
ಅದೊಂದು ಹಾಕಿ.
ಇಡ್ಸತ್ತಿಲ್ಲ ಯಾವ ಮತ್ತೆ ಅದು?
ಬೇಳೆ, ಪಾಲಕ್ ಸೊಪ್ಪು,
ಏಯ್, ಇಡ್ಸತ್ತಿಲ್ಲ.
ಉಸ್ರು ತೊಳ್ಕೊಬರ್ಲ.
ನೀರು ಇಡ್ಸುತ್ತೇನ್ ಬೈದು.
ಸೊತ್ತಿಗೆ ಪಲ್ಯನ ಮಾಡೋದನ ಇಲ್ಲ ಸೈಡ್ ಉಣ್ಣಾಕವು?
ಹ್ಞೂ ಹ್ಞೂ, ಸೈಡು ನಾಲ್ಕು.
ಹ್ಞೂ, ಸೈಡ್.
ಮತ್ತು ಇವನ್ನ ಮೂಲಂಗಿ ಹಾಕ್ತಿರಿಲ್ಲ?
ನಾಲ್ಕು ತೆಗೆದಮ್ಮ.
ಎಲ್ಲಾನು ಹಾಕ್ಬಿಡ್ರವ, ಚಲೋ ಆಗುದಿಲ್ಲ.
ಅಯ್ಯ, ಚಲೋ ಆಗತ್ತೆ.
ಹ್ಞೂ,
ಗಟ್ಟಿಗೆ ಸಾರು ಚಲೋ ಆಗಲ್ಲ.
ಎಲ್ಲಾನು ಹಾಕ್ಬಾರ್ದು, ಒಂದಿಷ್ಟು ಲಿಮಿಟ್ ಇರ್ತಾವ ತರಕಾರಿ, ಅಷ್ಟಷ್ಟು ಹಾಕ್.
ಪಾಲಕ್ ಸೊಪ್ಪು ಹಾಕೈತೆ,
ಇವು ಏನಂದ್ರೆ ಇನ್ನೂ ಹಸೆ
ಹ್ಞೂ.
ಬಳ್ಳಿ ಮತ್ತು ಟೊಮೊಟೊ ಅಷ್ಟೇ.
ಹಿಟ್ಟು ತಂದಿಲ್ಲ ಅವು.
ಇನ್ನೇನು, ಇನ್ ಯಾವ ತರಕಾರಿನೂ ಹಾಕಿಲ್ಲ.
ತಗೋ ಇವನ್ ಹೋಗಿ.
ಅದೇನೈತಿ, ಇನ್ನೇನೋ ಆಯ್ತಲ್ಲ.
ಆಯ್ತಾ?
ಅಲ್ಲ, ಹೂವು ಉಳಿಸ್ಲೇನ ಮತ್ತೆ ಊಟ ಹಚ್ಚಲೆ.
ಏ, ಒಟ್ಟು ಉಳಿಸು, ಭಾಳ ಆಕತ್ತದ.
ತಗೋ ಇನ್ನು ಹೋಗಿ ಹೇಳ. ಮೂಲಂಗಿ ಹಚ್ಚಲೆ ಬಿಡ್ಲೆ.
ಮೂಲಂಗಿ ಒಟ್ಟು ಹೆಚ್ಚು ಒಂದು ಗತಿ.
ಹ್ಞೂ, ಹಾಕು.
ತಪ್ಪಲ.
ಅಷ್ಟು ಕುಕ್ಕರ್ ತುಂಬಾಗ ಹಾಕಿ ಆಗ ಇದು.
ಅದು ಆಗುತ್ತಾ ಇಲ್ಲ ಅಂತ.
ಕುದಿತಿತ್ತಿಲ್ಲ ಮತ್ತ.
ಕುಕ್ಕರ್ ಇನ್ನೊಂದಿಲ್ಲ, ದೊಡ್ಡ ಸೈಜ್ದು.
ಇನ್ನೊಮ್ಮೆ ಕುಚ್ಚು ಮತ್ತೆ ಅದನ್ನ ಕುದ್ದಿಂದ ಚೂಳ ಮತ್ತೆ ಅಷ್ಟೇ ಹಾಕಿ ಬಾ.
ಇದ್ರ ಇಲ್ಲೇನೈತಲ್ಲ, ಇದ್ರ ಕೆಳಗಿರ್ಬೇಕು ಒಟ್ಟ.
ಆಗಿಲ್ಲ
ಎದ್ರ ಕೆಳಗ?
ಅಲ್ಲಿಗೆ ಐತದ ಈಗ ಮತ್ತೆ ಕರೆಕ್ಟಾಗಿ ಅಲ್ಲಿಗೆ ಐತ್ ಕಟಾನ್ ಕಟಿ.
ಹಂಗಾರ ಒಂದು ತೆಗಿಬೇ, ಮ್ಯಾಗಿನ ತೆಗಿ, ಮತ್ತೆ ಒಂದು ಕುಚ್ಚು. ನಿಂದು ಮಂಜುನಾಥ.
ಹೌದು,
MM.
MM.
MM. ಅಪ್ಪ ಒಂದು ಹಂಗೆ ಇರೋದು SM.
ಹ್ಞೂ, ಹೌದು.
ಒಂದು SM.
ಇವ್ರು ಬರೀ ಎಲ್ಲೆಲ್ಲ ಎಲ್ಲೆಲ್ಲಿ
L L L B, correct, LLB.
LLB ಇವರು, LLB, LLB ಮುಗಿಸ್ಯಾರ ಇವರು.
Lakshmamma, Lakshmappa, Bhagavathi.
ಇವಾಗ ಯಾರೆಲ್ಲ ನಮ್ಮ ಅಪ್ಪ ಹೆಸರು ಕೇಳಿ ಎಲ್ಲರಿಗೂ ಹೇಳ್ಬಿಡ್ತೀನಿ.
ಇದು ನೆಕ್ಸ್ಟ್ ರೌಂಡ್ಗೆ.
ನಿಮ್ಮ ಅಪ್ಪಂದು LHB ಬರ್ತೈತಿ, ನಿಮ್ಮ ಅವ್ವಂದು LLB.
ಬಾಯ್.
ಏನು?
2 ಸಲ ಕುದಿಸ್ತೀರಿ ಈಗ ಸಾರಿಗೆ?
ಮತ್ತೆ ಅದು ಕುಕ್ಕರ್ ಏನಾರ ಜಾಸ್ತಿ ಒಂದೇ ಸತಿ.
ಅದು ಎಷ್ಟು ಹಿಡಿತು ಅಷ್ಟ ಮಾಡೋದವ.
ಅವು ತಿಂದೇ ಇಲ್ಲ ನೋಡು.
ಇಲ್ಲ, ಬೇರೆ ಬೊಗನಾಗಿರ ಇಟ್ಟು ಕುದಿಸೋದು, ಕುಕ್ಕರ ಬೇಕಂತ ಐತನ?
ಬೊಗನಲ್ಲಿ ಎಷ್ಟೊತ್ತಂತ ಕುದಿಸ್ತಿ? ಕುಕ್ಕರಲ್ಲಿ ಆದ್ರೆ ಬೇಕಾಗುತ್ತಲ್ಲ.
ಅದ್ರಾಗ ಇನ್ನೊಂದು ಆ ಬೊಗನಾಗ ಒಂದು ಇಟ್ಬಿಡ್ತೀನೋ.
ಈ ಪಂಡಿತ್ ಏನ ಮಾಡಕತ್ತಾನಲ್ಲ.
ಮೊದಲು ಉಳ್ಳಾಗಡ್ಡಿ ಹೆಚ್ಚು, ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಕಟ್ಟಿದ್ದೆ.
ಕೆಡತ್ ನಮ್ದು.
ಏನು?
ಇಂಥದ್ದು ಸ್ಪ್ರಿಂಗ ಹೋಗಿಬಿಡ್ತೈತೆ ಅದು.
ಅಲ್ಲ, ಅವ್ನು ಹಂಗದೆ ಕಟ್ ಮಾಡಿ ಏನ್ ಮಾಡವ ಈಗ?
ಇದು ಮಾಡ್ತಾನಂತ ಬಿಡ.
ಊಟದ ಜೊತೆ ತಿನ್ನಾಕ ನಾವ್ ಒಂದೊಂದ್
ಪಲಾವ್ ಮಾಡಿದ್ರೆ ಮೊಸರು ಬಜ್ಜಿ.
ಏನ ಹಂಗ ಅಷ್ಟದ ಗುಂಡ್ ಗುಂಡಗ
ಕಟ್ ಮಾಡ್ಬೇಕು ತಡಿ, ಅವನ ಮಾಡ್ತಾನಂತ.
ಕಾಳು ಮತ್ತೆ ಅದ್ರಾಗ ಇಟ್ಟು ಇದು ಮಾಡ್ಬಿಡ್ತಾನೆ.
ಹೆಂಗ್ ಮಾಡ್ತಾನೋ ಏನ್ ಮಾಡ್ತಾನೋ ಬೀಗರ್ಗೆ. ಸುಚಿತ್ರ ನೋಡಲ್ಲಿ, ನಿನ್ ಗಂಡನ ಮನವ್ರಿಗೆ ಏನೋ ರೆಡಿ ಮಾಡಕತ್ತಾನ ಸ್ಪೆಷಲ್ ಐಟಮ್.
ಒಂದೊಂದ್ ಇಡ್ತಿ.
ಅದು ರೂಪ ಹಾಕೋರ್ ನೀವ ಈ ಕಡೆ ಉಪ್ಪು ಬಾ
ಇಲ್ಲ, ಎಲ್ಲ ಪ್ರತಿದಿನ ಏನ ಆಗ್ಬೇಕು. ಏನ್ ಒಡ್ಡು ಸುರತಿ ಏನ್ ಮೊಸರ? ಏ, ಒಂದ್ ಪ್ಯಾಕೆಟ್ ಇಡು.
ಯವ್ವ, ಅದ್ರ ನೀರ್ ಅದನ. ಹಸಿ ಮೆಣಸಿನ್ಕಾಯಿ ಒಂದ್ ಏಳು ತಂಬರಿ.
ಹ? ಏನ ಈಗ ಉಪ್ಪು ಬರಬ್ರಿ ಆತ. ಮಸಾಲ ಮಜ್ಜಿಗೆ ಮಾಡಾಕತ್ತಾನ್ರಿ ಬೀಗರ್ಗೆ, ಮಸಾಲ ಮಜ್ಜಿಗೆ.
ಮಸಾಲ.
ಹ?
ಮಸಾಲ ಹಾಕ್ತಾರ.
ಮಸಾಲ ಮಜ್ಜಿಗೆ ಅಂತಾರ ಇದು, ಮಸಾಲ ಮಜ್ಜಿಗೆ ಮಾಡಾಕತ್ತಾನ.
ಮಸಾಲ ಮಜ್ಜಿಗೆ ಅದಕ್ಕಿನ್ನ ಜೀರಿಗೆ.
ಒಂದ್ ಲೈನ್ ಮಾಡ್ತೇವೆ.
ಏ, ಡಬ್ಬ ಹಾಸ್ತೀರಿ?
ಒಂದ್ ಲೈನ್ ಮಾಡ್ತೇವೆ.
ಡಬ್ಬ ಹಾಸ್ತೀರಿ?
ಮಾಡ್ತೇವೆ ಮಾಡ್ತೇವೆ. ಹಾ
ನೀವ್ ಹೋಗಿ ಕೇಸ್.
ಮಾಡ್ತೇವೆ ಮಾಡ್ತೇವೆ, ಇನ್ನಟ್ ಮಾಡ್ತೇವೆ. ಆ ಬ್ಯಾಗ್ ಹತ್ತಾಗ ಇಡು ಮೇಲೆ.
ಚೆನ್ನಾಗೈತಲ್ಲ ಅನ್ನ ಮಾಡಿದ್ದು? ಅನ್ನ ಮಾಡಿದ್ ಮಸಾಲ ಮಜ್ಜಿಗೆ ಚಲೋ ಐತಲ್ಲ?
ಮೆಣಸಿನ್ಕಾಯಿ ಹಾಕಿದ್ರೆ ಜಜ್ಬಿಟ್ಟು ಹಾಕು, ಅದ್ರ ಜೊತೆ ಜೀರಿಗೆನೂ ಜಜ್ಬಿಟ್ಟು ಹಾಕು.
ಏನ್ ಕಾಯಕತ್ತದೋ ಇಲ್ಲ.
ಇದು ಸ್ವಲ್ಪ ಇದು ಆಲ್ರೆಡಿ ಬಿಸಿ ಆಗ್ಲಿ ಎಣ್ಣೆ.
ಬಸಮ್ಮ ಕೊಡು ನೀರು.
ನೀರು ಚಟ್ನಿ ಕೊಡು. ಇದು ಇನ್ನೊಂದ್ ಚಟ್ನಿ ಕೊಡು.
ಐತೆ ಮೂರ್ ಹಾಕಿನಿ.
ಮೆಣಸಿನ್ಕಾಯಿ ಒಂದ್ ಹಾಕೋಣ.
ಏ, ಮೆಣಸಿನ್ಕಾಯಿ ಜಜ್ಜಿಬಿಟ್ಟು ಹಾಕ್ಬೇಕಿಲ್ಲ.
ಅಲ್ಲ, ಈಗ ಇದನ್ನೆಲ್ಲ ಮಾಡಿದ್ವಿ.
ಇಕ್ಕಳ ಸಾಂಬಾರ್ ಇನ್ನ ರೆಡಿ ಆಗಿಲ್ಲ.
ಮಾಡ್ಬೇಕಲ್ಲವ ಮತ್ತ.
ಸೊ ಎಸ್ ನೋಡ್ರಿ, ಈಗ ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ.
ಒಂದ್ ನಿಮಿಷ ಇರು.
ಸೊ ಸ್ವಲ್ಪ ಕುದಿಬೇಕು, ಕುದೀತಂದ್ರೆ ರೆಡಿ ಆಗುತ್ತಾ. ಇತ್ತಾಗ ಇಲ್ಲಿ ಚಾನು ಆಗೈತಿ. ಆ್ಯಂಡ್ ಇಲ್ಲಿ ಅನ್ನನೂ ರೆಡಿ ಆಗೈತಿ. ಈಗ ಸಾಂಬಾರು ಒಂದು ಮಾಡ್ಬೇಕಷ್ಟ ನೋಡ್ರಿ. ಸಜ್ಕನೂ ಆಗೈತಿ, ಸಾಂಬಾರು ಒಂದು ಮಾಡ್ಬಿಟ್ರೆ ಈಗ ಅಡುಗೆ ಆದಂಗೆ. ಇಲ್ಲಿ ನೋಡ್ರಿ, ಕಾಳು ಪಲ್ಯ ಮಾಡೈತಿ, ಅಕ್ಕಿ ಕಾಳು ಪಲ್ಯ. ಆ್ಯಂಡ್ ಇಲ್ಲಿ ನೋಡ್ರಿ, ಸಜ್ಕ ಮಾಡೈತಿ. ಸಾಂಬಾರು ಮಾಡಕ್ಕೆ ಇಲ್ಲೆಲ್ಲ ಕುದಿಸ್ಕೊಂಡಿವಿ ಬ್ಯಾಳಿ. ಒಗ್ಗರಣೆ ಒಂದು ಕೊಡ್ಬೇಕಷ್ಟ ಈಗ.
ಸೊ ಬೀಗರು ಬರೋಕ್ಕಿಂತ ಮೊದಲು ಅಡುಗೆ ತಯಾರಿ ಎಲ್ಲ ಈ ರೀತಿಯಾಗಿತ್ತು ನೋಡ್ರಿ. ಸಿಂಪಲಾಗಿ ಮಾಡೀವಿ, ಭಾಳ ಏನು ಅಂತ ಏನು ಮಾಡಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಕಡೆ ಆಲ್ಮೋಸ್ಟ್ ಮನೆಗೆ ಯಾವ್ದೋ ಫಂಕ್ಷನ್ ಅಂದರು ಸೊ ಇಷ್ಟ ಸಜ್ಕ, ಅನ್ನ, ಸಾರು, ಬದ್ನೆಕಾಯಿ ಪಲ್ಯ, ಸೊ ಇಷ್ಟು ಮಾಡ್ತಾರೆ. ಸೊ ನೆಕ್ಸ್ಟ್ ನಾಳೆ ಬ್ಲಾಗ್ ಕಂಟಿನ್ಯೂ ಆಗುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡ್ರಿ ಬ್ಲಾಗ್ನ. ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಟಾಟಾ, bye bye.